Friends, welcome back to my channel. ನಾನು ನಿಮ್ಮ Revathi, Revathi Kannada vlogs ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಈ ವರ್ಷ ಹೊಸ ವರ್ಷದಲ್ಲಿ ಏನು ಸೇವಿಂಗ್ಸ್ ಮಾಡಿ, ಎಷ್ಟು ನಾನು ಸೇವಿಂಗ್ಸ್ ಮಾಡಿರೋದೆಲ್ಲ ವಿಡಿಯೋದಲ್ಲಿ ಹಾಕಿದ್ದೆ. ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ಏನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಅಥವಾ ನಾನು ಈ ವರ್ಷ ತಗೊಂಡೋ ಇಲ್ವೋ, ಏನು ಮಾಡಿದೆ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ಇಷ್ಟು ಅಮೌಂಟನ್ನು ಸೇವ್ ಮಾಡಿದ್ದೀನಿ. ಸೇವ್ ಮಾಡಿರೋ ಅಮೌಂಟಲ್ಲಿ ಇಪ್ಪತ್ತೈದು ಸಾವಿರನ ನನ್ನ ಮಗನ ಕಾಲೇಜಿಗೆ ಕಟ್ತೀನಿ, ಇನ್ನು ಉಳಿದಿರೋವಂಥ ದುಡ್ಡನ್ನು ಏನು ಮಾಡ್ತೀನಿ, ಏನು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಹಾಕಿದ್ದೆ. ನಾನು ಆ ಅಮೌಂಟಲ್ಲಿ ಏನು ಮಾಡಿದೆ, ನಾನು ವರ್ಷ ಪೂರ್ತಿ ಏನಕ್ಕೆ ಸೇವಿಂಗ್ಸ್ ಮಾಡಿದೆ. ಒಂದು ನಮಗೆ ಹಠ ಇರಬೇಕು ಫ್ರೆಂಡ್ಸ್. ನಮಗೆ ನಾವು ಇಂಥ ಏನೋ ಒಂದು ಆಸೆ ಇರುತ್ತೆ ನಮಗೆ ತಗೊಳ್ಳೋದಕ್ಕೆ, ಇದನ್ನು ತಗೊಬೇಕು ಅಂತೇಳಿ. ಆದರೆ ನಮಗೆ ತುಂಬ ಕಮಿಟ್ಮೆಂಟಲ್ಲಿ ತಗೊಳಕ್ ಆಗ್ತಾ ಇರಲ್ಲ. ಆದರೆ ನಾವೊಂದು ಹಠದಿಂದ ಛಲದಿಂದ ದುಡ್ಡನ್ನು ಸೇವಿಂಗ್ಸ್ ಮಾಡಬೇಕು. ಇದನ್ನು ನಾನು ತಗೊಳ್ಳೇಬೇಕು ಅನ್ನೋ ಒಂದು ಹಠದಿಂದ ಸೇವಿಂಗ್ಸ್ ಮಾಡಿದಾಗ ಮಾತ್ರ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ನಾನು ಈ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಸೇವಿಂಗ್ಸ್ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದು ನನಗೆ ಏನು ಆಸೆ ಇತ್ತೋ ಅದನ್ನು ನಾನು ತಗೊಂಡೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನು ಅಂತ ಹೇಳ್ತೀನಿ ನೋಡಿ. ನಾನು ನೋಡಿ ಈ ಇಯರಿಂಗ್ಸು ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಇದು ಎರಡಿದೆ ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ? ಈ ಇಯರಿಂಗ್ಸ್ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಗೊಂಡಿದ್ದೆ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಫಸ್ಟು, ಆಗ ನಾನು ವಿಡಿಯೋ ಮಾಡಿಬಿಟ್ಟು ತೋರಿಸ್ಬೇಕು, ಹೇಳಬೇಕು ನಿಮಗೆಲ್ಲ ಅಂತ ತುಂಬ ಆಸೆ ಇತ್ತು. ಒಂದು ಮೂರ್ನಾಲ್ಕು ಸತಿ ನಾನು ಈ ಇಯರಿಂಗ್ಸ್ ತಗೊಂಡು ವಿಡಿಯೋ ಮಾಡೋಕ್ಕೆ ಅಂತ ಹೇಳಿ ಕೂತಾಗ ಯಾಕೋ ನಂಗೆ ಮನಸ್ಸೇ ಬರಲಿಲ್ಲ. ಅದು ಯಾಕೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನೋಡಿ. ಚೆನ್ನಾಗಿದೆ, ಡೈಲಿ ವೇರ್ಗೆ ಅಂತ ನಾನು ತಗೊಂಡಿದ್ದೆ. ಇದಕ್ಕೆ ಎಷ್ಟು ಅಮೌಂಟ್ ಆಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆ ನಾನು ಆಗ ಹೇಳಿದೆ, ಇವಾಗ ನಾನು ಹೇಳ್ತಾ ಇದ್ದೀನಿ. ಈ ಓಲೆ ನಾನು ಒಂದು ಸತಿನೂ ವೇರ್ ಮಾಡಿಲ್ಲ ಫ್ರೆಂಡ್ಸ್. ಹೇಗೆ ನಾನು ಅಂಗಡಿಯಿಂದ ತಂದು ಹಾಗೆ ಇಟ್ಟಿದ್ದೆ. ಆಮೇಲೆ ಈ ಇದು ಇಯರಿಂಗ್ಸ್ ಏನಾಯಿತು, ಈಗ ನನ್ನ ಕೈಗೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ನೋಡೋದ್ರಿಂದ ತುಂಬ ಜನಕ್ಕೆ ಸೇವಿಂಗ್ಸ್ ಮಾಡಿರ್ಬೋದು. ಮತ್ತು ಗೋಲ್ಡು ನೀವು ಸೇವಿಂಗ್ಸ್ ಮಾಡಿ ತುಂಬ ಇಷ್ಟಪಟ್ಟು ತಗೊಂಡಿರ್ತೀರ, ಅದು ಬ್ಯಾಂಕಿಗೆ ಹೋದಾಗ ತುಂಬ ಬೇಜಾರಾಗುತ್ತೆ, ಅಯ್ಯೋ ನಾನು ತಗೊಂಡು. ನನಗೂ ಅದೇ ಥರ ಪರಿಸ್ಥಿತಿ ಆಗಿತ್ತು. ಏನೆಲ್ಲ ಆಗಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ತುಂಬ ಚೆನ್ನಾಗಿದೆ, ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಾಗುತ್ತೆ. ನನ್ನ ಹತ್ರ ಇದೆಲ್ಲ ಇನ್ನೂ ತುಂಬ ಜೊತೆ ಇಯರಿಂಗ್ಸ್ ಇದೆ. ಆದರೆ ನಾನು ಗೋಲ್ಡ್ ತಗೊತೀನಿ ಅಂದರೆ ನಮ್ಗೆ ಯಾವುದೋ ಒಂದು ಕಷ್ಟಕ್ಕೆ ಆಗುತ್ತೆ ಅಂತ ಹೇಳಿ ತಗೊಂಡಿರ್ತೀನಿ. ಯಾಕಂದರೆ ನಮ್ಮಮ್ಮ ಈಗಿಲ್ಲ, ಅವ್ರಿದ್ದಾಗ ಹೇಳ್ತಾ ಇದ್ರು, ಮಗ ಬಟ್ಟೆಗಳಿಗೆ ಜಾಸ್ತಿ ದುಡ್ಡು ಹಾಕಬೇಡ, ನಿನ್ನ ಹತ್ರ ಏನಾದರೂ ನಿಂಗೆ ಸೇವಿಂಗ್ಸ್ ಮಾಡ್ಕೊಂಡಿದ್ದೆ ಅಂತಂದರೆ ಗೋಲ್ಡ್ ತಗ, ಯಾಕಂದರೆ ನಿಂಗೆ ಗೋಲ್ಡು ಅಂದರೆ ಕಷ್ಟದಲ್ಲಿದ್ದಾಗ ನಿನಗೆ ಒಂದು ಹೆಲ್ಪ್ ಆಗುತ್ತೆ. ನಾವು ನಿಜ ಫ್ರೆಂಡ್ಸ್, ನಾನು ತುಂಬ ಕಷ್ಟದಲ್ಲಿದ್ದಾಗ ನನಗೆ ಯಾರೂ ಹೆಲ್ಪ್ ಮಾಡಿಲ್ಲ. ಅಂದರೆ ಅಮ್ಮ ಇದ್ದಿದ್ರೆ ಅಮ್ಮ ಮಾಡ್ತಿದ್ರು, ಅಮ್ಮ ಇರಲಿಲ್ಲ. ನನಗೆ ಅಮ್ಮ ಇರೋವರೆಗೂ ಕಷ್ಟ ಅಂದರೆ ಏನು ಅಂತಲೇ ಗೊತ್ತಾಗಿಲ್ಲ. ಅಮ್ಮ ಯಾವಾಗ ನನ್ನ ನಮ್ಮಿಂದ ದೂರ ಆದರೂ ಆಗ ನನಗೆ ಕಷ್ಟ ಅನ್ನೋದು, ಮಕ್ಳಿಗೆ ಓದಿಸೋದು ಅನ್ನೋದು ತುಂಬ ಅನ್ನಿಸ್ತು. ಆದರೆ ಅಮ್ಮ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಮ್ಮ ಹೇಳಿರೋ ಮಾತು ಅನ್ನೋದು ನನಗೆ ಅದು ಅದು ಹೇಳೋಕ್ಕಾಗಲ್ಲ ಫ್ರೆಂಡ್. ಫ್ರೆಂಡ್ಸ್, ಅಮ್ಮ ಅಂದ ತಕ್ಷಣ ಹಾಗೆ ಅಲ್ಲ ಫ್ರೆಂಡ್ಸ್, ಯಾರಿಗೆಲ್ಲ ಅಮ್ಮ ಇರೋದಿಲ್ಲ, ಅದು ಒಂಥರ ನೆನ್ಪು ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಇಯರಿಂಗ್ಸು ನಾನು ಹೇಗೆ ತಗೊಂಡೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜಾಸ್ತಿ ನಾನು ಅಂದರೆ ಹೇಳ್ತಾ ಇರಲ್ಲ, ಇದು ಹೇಗೆ ತಗೊಂಡೆ, ಏನಾಗಿತ್ತು, ಈಗ ನನ್ನ ಹತ್ರ ಹೇಗೆ ಬಂದಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದ್ರೆ ಕಷ್ಟ ನಮಗೆ ಮಾತ್ರ ಇರುತ್ತೆ ಅಂತ ನಾವು ಅನ್ಕೋಬಾರ್ದು, ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತೆ. ನಾವು ಹೇಗೆ ಸಮಾಧಾನ ಮಾಡ್ಕೊಬೇಕು ಅಂತಂದ್ರೆ ನಮಗಿಂತ ಜಾಸ್ತಿ ಕಷ್ಟದಲ್ಲಿರೋರ್ನ ನೆನ್ಪು ಮಾಡ್ಕೊಂಡು ಸಮಾಧಾನ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಏನು ಅಂತಂದ್ರೆ ಈ ಇಯರಿಂಗ್ಸ್ ನಾನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಲ್ಯಾಣ್ ಜ್ಯುವೆಲರ್ಸ್ ಅಲ್ಲಿ ನಾನು ಅಮೌಂಟನ್ನ ಕಟ್ತಾ ಇದ್ದೆ. ಅಂದ್ರೆ ತಿಂಗಳಿಗೆ ಎರಡ್ ಸಾವಿರ ನಾವ್ ಏನೋ ತರಕ್ ಅಂದ್ರೆ ನಾನು ತುಂಬಾ ವರ್ಷದಿಂದ ಕಲ್ಯಾಣದಲ್ಲಿ ಕಟ್ತಿದ್ದೆ. ಕಲ್ಯಾಣ್ ಜ್ಯುವೆಲರ್ಸ್ ಅಲ್ಲಿ ಕಟ್ಬಿಟ್ಟು ನಾನು ಲಾಂಗ್ ನೆಕ್ಲೆಸ್ ತಗೊಂಡಿದ್ದೀನಿ, ಇಯರಿಂಗ್ಸ್ ತಗೊಂಡಿದ್ದೀನಿ, ಮತ್ತೆ ಬಳೆ ಒಂದು ಬಾಕಿ ಇತ್ತಷ್ಟೇ ನಾನು ತಗೊಳ್ಳೋದು. ಇಷ್ಟೆಲ್ಲ ಗೋಲ್ಡ್ ತಗೊಳ್ತಿದ್ದಂಗೆ ನನ್ನ ಮಗನ ಟೆಂತ್ ಮುಗೀತು. ಫ್ರೆಂಡ್ಸ್, ನಾನು ಒಂದು ನನ್ನ ನನ್ನ ಸ್ನೇಹಿತರು ನಿಮ್ಗೆಲ್ಲ ಹೇಳೋದಿಷ್ಟೇ, ಮಕ್ಕಳು ಟೆಂತ್ ಮುಗಿದ್ಮೇಲೆ ನಾವು ಏನೂ ಸಹಿತ ಗೋಲ್ಡ್ ಆಗಿರ್ಬೋದು, ನಮ್ಮ ಆಸೆಗಳನ್ನಾಗಿರ್ಬೋದು ನಾವು ನೆರವೇರ್ಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಸಪೋರ್ಟಿಂಗ್ ಇದ್ರೆ ಪರವಾಗಿಲ್ಲ, ಆದ್ರೆ ಫ್ರೆಂಡ್ಸ್ ಮಕ್ಕಳನ್ನ ಓದ್ಸೋಕ್ಕೆ ಸಪೋರ್ಟ್ ಇದ್ರೆ ಪರವಾಗಿಲ್ಲ. ಆ ಗಂಡ ಹೆಂಡತಿ ಇಬ್ಬರಿಂದನೇ ಏನೂ ಸಹಿತ ಆಸ್ತಿ ಏನೂ ಇಲ್ಲ, ನಾವು ಬಾಡಿಗೆ ಮನೇಲಿ ಇದ್ದೀವಿ, ದುಡ್ದು ಬಿಟ್ಟೆ ಮಕ್ಕಳನ್ನ ಓದಿಸ್ಬೇಕು ಅಂತ ಇದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ಈ ರೀತಿ ಯಾರಾದ್ರೂ ಯಾವ್ದಾದ್ರು ಪೊಸಿಷನ್ ಇದ್ರೆ, ಅಂದ್ರೆ ಏನ್ ಕೆಲಸ ಅಷ್ಟೇ, ಕೆಲಸ ನಂಬ್ಕೊಂಡಿದೀವಿ, ನಮ್ಗೆ ಯಾವ್ದೋ ಆಸ್ತಿ ಮತ್ ಬೇರೆ ಯಾವ್ದೇ ಆದ ಆದಾಯ ಮೂಲಗಳಿಲ್ಲ ಅಂದಾಗ ನಾವು ಟೆಂತ್ ಮಕ್ಕಳಿಗೆ ಟೆಂತ್ ಮುಗಿದ್ಮೇಲೆ ಒಂದ್ ರೂಪಾಯಿನೂ ಉಳ್ಸಕ್ಕಾಗಲ್ಲ. ಮತ್ತೆ ಆ, ಹಾಗಾಗಿ ನಾವು ಏನಾದ್ರೂ ತಗೊಳ್ತೀವಿ, ಗೋಲ್ಡ್ ಆಗಿರ್ಬೋದು, ಮನೆ ಆಗಿರ್ಬೋದು, ಏನಾದ್ರೂ ಮಾಡ್ತೀವಿ ಅಂದಾಗ ಮಕ್ಕಳು ಟೆಂತ್ ಮುಗಿಯೋದ್ರೊಳಗಡೆನೆ ನಾವು ಅದನ್ನ ತಗೊಂಡಿರ್ಬೇಕು, ಸೇವಿಂಗ್ಸ್ ಮಾಡಿ. ನಾವು ಟೆಂತ್ ನಂತರ ಮಕ್ಕಳು ಎಸ್ ಎಲ್ ಸಿ ಮುಗಿದ ನಂತರ ನಾವೇನಾದ್ರೂ ನಮ್ಗೆ ಆಸೆ ಅಂದ್ರೆ ಬಂಗಾರ ಆಗಿರ್ಬೋದು, ಏನೋ ಒಂದು ಆಸೆಗಳಿರ್ತದೆ, ತಗೊಳ್ತೀವಿ ಅಂದ್ರೆ ನಿಜವಾಗೂ ಸಾಧ್ಯ ಇಲ್ಲ. ಹೇಗಾಯ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿಗೆ ನಾನು ಪ್ರತಿ ವರ್ಷ ಜನವರಿಗೆನೆ ಕಲ್ಯಾಣ್ ಜ್ಯುವೆಲರ್ಸ್ ಅಲ್ಲಿ ನಾನು ಗೋಲ್ಡ್ಗೆ ಚೀಟಿ ಕಟ್ಟೋದು ಮಾಡ್ತೀನಿ. ಅದೇ ಪ್ರತಿ ವರ್ಷ ಮಾಡ್ತಿರೋ ತರನೇ ಜನವರಿ ಇಪ್ಪತ್ತೆರಡನೇ ಇಸ್ವಿಯಲ್ಲೂ ಸಹಿತ ನಾನು ಮಾಡಿ ಬಂದೆ. ಯಾಕಂದ್ರೆ ನನ್ನ ಮಗ ಇನ್ನೂ ಟೆಂತ್ ಇದ್ದ ಅಷ್ಟೇ ಅವಾಗ. ಆ, ಹಾಗೆ ಕಟ್ತಾ ಕಟ್ತಾ ಬಂದೆ. ಜುಲೈ ತಿಂಗಳು ಅನ್ನೋಷ್ಟೊತ್ತಿಗೆ ಅವನು ಟೆಂತ್ ಮುಗಿಸಿ ಫಸ್ಟ್ ಪಿ ಯು ಸಿ ಹೋದ. ತುಂಬಾ ಫೀಸ್ ಎಲ್ಲ ಕಟ್ಬೇಕಿತ್ತು. ಆ, ಎಷ್ಟಂದ್ರೂ ಸ್ವಲ್ಪ ಅವ್ರು ಚೆನ್ನಾಗೇ ಮಾರ್ಕ್ಸ್ ಎಲ್ಲ ತೆಗ್ದಿದ್ರು ಸಹಿತ ನಮ್ಗೆ ಇಷ್ಟು ಅಮೌಂಟ್ ಅಂತ ಕಟ್ಟೋಕಿದ್ದೇ ಇರುತ್ತೆ. ಈ ಇಯರಿಂಗ್ಸ್ ನಾನು ಜುಲೈ ತನಕ ಇದರ ಅಮೌಂಟ್ ಅನ್ನ ಕಟ್ಟಿದ್ದೆ. ಅಲ್ಲಿಗೆ ಹದಿನಾರು ಸಾವಿರ ರೂಪಾಯಿನೋ ಆಗಿತ್ತು. ಇನ್ನು ನಾನು ಜುಲೈಗೆ ಕ್ಲೋಸ್ ಮಾಡಿಬಿಟ್ಟೆ. ಯಾಕಂದ್ರೆ ತುಂಬಾ ಹೆವಿ ಅಮೌಂಟು ನನ್ನ ಮಗನ ಕಾಲೇಜು ಹಾಸ್ಟೆಲಿಗೆ ಕಟ್ಟಿ ಅವನು ನೋಡ್ಕೊಂಬರೋ ಚಾರ್ಜ್ ಅಂದ್ರೆ ನಮಗೆ ಇದಕ್ಕೆ ಅಮೌಂಟ್ ಕಟ್ಟೋದಾಗ್ಲಿಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದರ ಅಮೌಂಟ್ ಕಟ್ಟೋದನ್ನ ನಿಲ್ಲಿಸ್ಬಿಟ್ಟೆ. ಅಂದ್ರೆ ಆರು ತಿಂಗಳು ಕಟ್ಟಿದ್ದೀನಿ, ಇನ್ನು ಆರು ತಿಂಗಳು ಕಟ್ಟಿಲ್ಲ. ಹದಿನಾರು ಸಾವಿರ ರೂಪಾಯಿ ಏನೋ ಆಗಿತ್ತು. ಆಮೇಲೆ ನನಗೆ ಮತ್ತೆ ಜನವರಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಬಂದಾಗ ನನಗೆ ಕಲ್ಯಾಣ್ ಜ್ಯುವೆಲರ್ಸ್ ಇಂದಾನೆ ಕಾಲ್ ಬಂತು. ಮೇಡಮ್, ನಿಮ್ದು ನೀವು ಕಟ್ಟಿರೋ ಅಮೌಂಟು ಇದು ವರ್ಷ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಕ್ಲೋಸ್ ಆಗ್ತಾ ಇರುತ್ತೆ, ನಾವು ಏನಾದರೂ ಗೋಲ್ಡನ್ನ ಪರ್ಚೇಸ್ ಮಾಡ್ಬೋದು. ನನಗೆ ಏನಾಯ್ತು ಅಂದ್ರೆ ಇನ್ನೂ ಸಹಿತ ನನ್ನ ಮಗನಿಗೆ ಏನಕ್ಕೋ ಕಾಲೇಜಿಗೆ ಅಮೌಂಟು ಕಟ್ಟೋಕೆ ಬಂತು, ಹತ್ತು ಸಾವಿರ ಏನೋ ಹನ್ನೆರಡು ಸಾವಿರ ಕಟ್ಟೋದಕ್ಕೆ ಬಂತು. ಆಗ ನನಗೆ ಗೋಲ್ಡು ಬೇಡ, ತಗೊಳ್ಳೋದು ಬೇಡ, ಅಮೌಂಟ್ ಆ ಅಮೌಂಟೇ ಸಿಕ್ಕಿದ್ರೆ ನನಗೆ ಮತ್ತೆ ನನ್ನ ಮಗನ ಕಾಲೇಜಿಗೋ ಏನಕ್ಕೋ ಕಟ್ಬೋದಲ್ವಾ ಅಂತ ಹೇಳ್ಬಿಟ್ಟು ನಾನು ಕಲ್ಯಾಣ್ ಜ್ಯುವೆಲರ್ಸಿಗೆ ಫೋನ್ ಮಾಡಿ ಕೇಳಿದೆ, ಸರ್ ನನಗೆ ಗೋಲ್ಡ್ ಬೇಡ, ಅಮೌಂಟನ್ನೇ ವಾಪಸ್ ಕೊಡ್ತೀರಾ ಅಂತೇಳಿ. ಅವ್ರು ಹೇಳಿದ್ರು, ಇಲ್ಲ ಅಮೌಂಟ್ ಕೊಡ್ತೀವಿ, ಆದರೆ ನಾವು ಎರಡು ಸಾವಿರನೇನೋ ಮುರಿತೀವಿ, ಮುರಿದ್ಬಿಟ್ಟು ಉಳಿದಿರೋ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ನೀವು ಗೋಲ್ಡ್ ತಗೊಳ್ದಿದ್ರೆ ಅಮೌಂಟೇ ಕೇಳಿದ್ರೆ ಅಮೌಂಟ್ ಕೊಡ್ತಾರಂತೆ, ಆದರೆ ಮುರಿದಿತ್ತಾರಂತೆ ಅಂದರು. ನನಗೆ ಬೇಜಾರಾಯಿತು, ಅಯ್ಯೋ ನಾವು ಅಷ್ಟು ಕಷ್ಟಪಟ್ಟು ಕಟ್ಟಿರ್ತೀವಿ, ಇನ್ನೂ ಮುರಿದು ಕೊಟ್ಟಾಗ ನಾನು ಕ್ಯಾಶ್ ತಂದು ಉಪಯೋಗ ಇಲ್ಲ ಅಂದ್ಬಿಟ್ಟೆ. ಮತ್ತೆ ಅಂಗಡಿಗೆ ಹೋಗ್ಬಿಟ್ಟು ನಾನು ಫೆಬ್ರವರಿ, ಹೋದ ವರ್ಷ ಫೆಬ್ರವರಿಗೆ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಆಗಿತ್ತು ಆರ್ ಜಿ ಟೈಲರಿಂಗ್ ಕ್ಲಾಸು, ಆ ಅಲ್ಲಿ ನಾನು ಗೋಲ್ಡ್ ಇದು ತಗೊಂಡಿದ್ದನ್ನು ತೋರಿಸ್ಬೇಕು ಅಂತ ತುಂಬ ಆಸೆಯಿಂದ ಅಂಗಡಿಗೆ ತಂದೆ. ಆದರೆ ನಾನು ಇದನ್ನ ಯಾಕೆ ತಂದೆ ಅಂದರೆ, ಇದು ತರ್ತಿರುವಾಗಲೇ ನನಗೆ ಗೊತ್ತಿತ್ತು ಇದನ್ನ ನಾನು ಬ್ಯಾಂಕಲ್ಲಿ ಇಟ್ಬಿಟ್ಟು ದುಡ್ಡು ತಗೊಬೇಕಿತ್ತು, ತಗೊಂಡು ನಾನು ಕಾಲೇಜಿಗೆ ಕಟ್ಟಬೇಕಿತ್ತು. ಹಾಗಾಗಿ ಇದು ನಾನು ಯು ಅಂದರೆ ಯಾರೇ ಫ್ರೆಂಡ್ಸ್ ಬಂಗಾರ ತಗೊಳೋದಕ್ಕೆ ಶಾಪಿಗೆ ಹೋದ್ರು ಅದು ತಗೊಂಡವಾಗ ನಾವು ನಾಳೆ ಹಾಕೊಳ್ತೀವಿ ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ನನಗೆ ಆ ಥರ ಇರಲಿಲ್ಲ, ಇದನ್ನ ತಗೊಳ್ಳುವಾಗ್ಲೇ ಇದು ಬ್ಯಾಂಕಲ್ಲಿ ಇಡೋದು ಅಂತೇಳಿ ನನಗೆ ಅನ್ನಿಸ್ತಿತ್ತು. ಹಾಗಾಗಿ ಬೇಜಾರ ಮನಸ್ಸಿಂದನೇ ತಗೊಂಡು ಬಂದೆ ನಾನು ಶಾಪಿಂದ. ತಂದ್ಬಿಟ್ಟು ದೇವ್ರಿಗೆ ಇದನ್ನ ನಾನು ಕಳ್ಸಕ್ಕೆ ಹಾಕಿ ಒಂದು ವಾರ ಪೂಜೆ ಮಾಡಿದೆ. ಅಂದರೆ ದೇವ್ರಿಗೆ ಹಾಕಿಟ್ಟೆ ಅಷ್ಟೇ, ಬಿಟ್ಟರೆ ನಾನು ಅಂದರೆ ನೀಟಾಗಿ ವಾಶ್ ಮಾಡಿ ಕಳ್ಸೋಕ್ಕೆ ದೇವಿ ಮುಖವಾಡಕ್ಕೆ ಹಾಕಿಟ್ಟೆ. ಆ ನಂತರ ಒಂದು ವಾರ ಆದಮೇಲೆ ನನಗೆ ದುಡ್ಡಿನ ಅವಶ್ಯಕತೆ ಇತ್ತು. ಇದೇ ಇಯರಿಂಗ್ಸನ್ನು ತಗೊಂಡೋಗಿ ನಾನು ಇಟ್ಟೆ. ಅಂದರೆ ನನಗೆ ಎಷ್ಟು ಅಮೌಂಟ್ ಒಂದು ಇಪ್ಪತ್ತು ಸಾವಿರ ಬೇಕಿತ್ತು, ಇದ್ರ ಜೊತೆಗೆ ಇನ್ನೂ ಎರಡು ಇಯರಿಂಗ್ಸ್ ಇದ್ವು, ಅದನ್ನು ಸಹಿತ ತಗೊಂಡೋಗಿ ಇಟ್ಬಿಟ್ಟು ಆ ಅಮೌಂಟನ್ನು ತಂದುಬಿಟ್ಟು ನಾನು ಕಟ್ಟಿದೆ. ಆವಾಗ ಇದು ಫ್ರೆಂಡ್ಸ್ ಈ ಇಯರಿಂಗ್ಸ್ ತರುವಾಗಲೇ ನಂಗೆ ಗೊತ್ತಿತ್ತು. ಅಂದರೆ ಇದು ನಾನು ಇವಾಗ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನ ಇದನ್ನ ನಾನು ಬಿಟ್ಬಿಟ್ಟು ದುಡ್ಡನ್ನು ತಂದ್ಬಿಟ್ಟು ಕಟ್ಟಿದ್ರೆ ಆ ದುಡ್ಡು ಅಲ್ಲಿಗೆ ಹೋಗ್ತಿತ್ತು. ಅದೇ ನಾವು ಗೋಲ್ಡ್ ಆಗಿ ತಂದೆ, ಗೋಲ್ಡ್ ಆಗಿ ತಂದ್ಬಿಟ್ಟು ಆ ಮೂಮೆಂಟಿಗೆ ನಾನು ಒಂದು ಬ್ಯಾಂಕಲ್ಲಿ ಇಟ್ಟೆ, ಇಟ್ಬಿಟ್ಟು ನಾನು ದುಡ್ಡು ತಂದೆ. ದುಡ್ಡು ತಂದು ಮತ್ತೆ ಈಗ ಈ ವರ್ಷ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ಇಪ್ಪತ್ತೈದು ಸಾವಿರ ನನ್ನ ಮಗನ ಕಾಲೇಜಿಗೆ ಅಂತ ಎತ್ತಿಟ್ಟು, ಇನ್ನು ಉಳಿದಿರೋ ಅಂಥ ಅಮೌಂಟ್ ಒಂದು ಇಪ್ಪತ್ತೈದು ಸಾವಿರ ಇದು ಇತ್ತು. ಇಪ್ಪತ್ತೈದು ಸಾವಿರಕ್ಕೆ ಇದು ಮತ್ತು ಇನ್ನೆರಡು ಜೊತೆ ಇಯರಿಂಗ್ಸು ಡೈಲಿ ವೇರ್ದು ಅದನ್ನು ಸಹಿತ ಬಿಡಿಸ್ಕೊಂಡು ಬಂದೆ. ಈಗ ನಂಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ನಾವು ಏನಾದರೂ ನಾನು ಅವತ್ತು ಆ ಗೋಲ್ಡ್ ಬದಲು ದುಡ್ಡನ್ನೇ ಇಸ್ಕೊಂಡ್ ಬಂದಿದ್ರೆ ಎರಡು ಸಾವಿರಕ್ಕೂ ಲೆಸ್ ಆಗ್ತಿತ್ತು, ಎರಡು ಸಾವಿರನೂ ವೇಸ್ಟ್ ಆಗ್ತಿತ್ತು. ಮತ್ತೆ ಈ ರೀತಿ ಗೋಲ್ಡ್ ಸಹಿತ ಇದು ಇವತ್ತೆಲ್ಲ ನಾಳೆ ಇದು ಒಂದು ಉಪಯೋಗ. ಇದು ಹೋದ ವರ್ಷ ನನಗೆ ಐದು ಸಾವಿರ ಇತ್ತೇನೋ ಗ್ರಾಮಿಗೆ, ಐದು ಸಾವಿರದ ಒಳಗಡೆನೆ ಇತ್ತು ಗ್ರಾಮಿಗೆ, ಹೌದು ತಗೊಂಬಂದಿದೆ. ಈಗ ಎಂಟು ಸಾವಿರಕ್ಕೆ ಬಂಗಾರದ ರೇಟು ಏರಿದೆ. ಈಗ ನಾನೇನಾದ್ರೂ ಗೋಲ್ಡ್ ಈ ಇಯರಿಂಗ್ಸ್ ಬೇಡ ಅಂದ್ಬಿಟ್ಟು ದುಡ್ಡನ್ನೇ ಇಸ್ಕೊಂಡ್ ಬಂದಿದ್ರೆ ತುಂಬಾ ನನಗೆ ಲಾಸ್ ಆಗ್ತಿತ್ತು. ಏನೋ ನಾನು ಬ್ಯಾಂಕಲ್ಲಿ ಒಂದು ಇದನ್ನ ಇದ್ದು ಇವತ್ತಿಗೂ ಫ್ರೆಂಡ್ಸ್ ಇದನ್ನ ಸುಳ್ಳು ಹೇಳ್ತಿಲ್ಲ, ಇವತ್ತಿಗೂ ನಾನು ನಾನು ಹಾಕಿಲ್ಲ ಈ ಇಯರಿಂಗ್ಸ್, ಯಾಕಂದ್ರೆ ಹಾಗೆ ಇಟ್ಟಿದ್ದೀನಿ. ಇದು ನನ್ನ ಸ್ವಂತ ಆಗ್ಬೇಕು ಅಂದ್ರೆ ಇದು ನನಗೆ ನಾನು ಅಂದರೆ ನನಗೆ ತರೋ ಅಂಗಡಿಗೆ ತರುವಾಗ ಇದಿಲ್ಲ, ನಾನು ಬ್ಯಾಂಕಲ್ಲಿ ಇಡದೆ ನಾಳೆನಾದರೂ ಇನ್ನೊಂದು ವಾರಕ್ಕಾದರೂ ಇಟ್ಬಿಟ್ಟು ದುಡ್ಡು ಅಂದರೆ ಬೇರೆ ಯಾರೂ ಕಷ್ಟಕ್ಕೆ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್. ಹತ್ತು ಸಾವಿರ ಕೇಳಿದ್ರು ನಮ್ಮನ್ನು ಒಂಥರ ಮಾಡಿ ನೋಡ್ತಾರೆ, ಇಲ್ಲಾಂದರೆ ಹತ್ತು ಸಾವಿರ ಕೊಟ್ಟರು ಅಂದರೂ ಒಂದು ವಾರಕ್ಕೆ ವಾಪಸ್ ಕೊಡಬೇಕಾಗತ್ತೆ, ಒಂದು ತಿಂಗಳಿಗೆ ವಾಪಸ್ ಕೊಡ್ಬೇಕಾಗತ್ತೆ. ಇದು ಇಟ್ಬಿಟ್ಟು ಸಾಮಾನ್ಯ ವರ್ಷ ಆಗ್ತಾ ಬಂದಿತ್ತು. ನನಗೇನು ಟೆನ್ಷನ್ ಇಲ್ಲ, ಬಿಡಿಸೋ ಟೈಮಿಗೆ ಬಿಡಿಸ್ಕೊಂಡು ಬಂದೆ. ಈಗ ಇದು ನನಗೆ ಹತ್ತು ಸೇವಿಂಗ್ಸ್ ಮಾಡಿದ್ದೀನಿ. ಅಷ್ಟು ಕಷ್ಟಪಟ್ಟು ನಮ್ಮೆಲ್ಲ ಆಸೆಗಳು, ಈಗ ಡ್ರೆಸ್ ತಗೊಳ್ಳೋದಾಗಿರ್ಬೋದು, ಏನೇ ತಗೊಳ್ಳೋ ಆಸೆಗಳನ್ನೆಲ್ಲ ನಾನು ಲೆಸ್ ಮಾಡಿ ನಾನು ಈ ಇಯರಿಂಗ್ಸ್ ಬಿಡ್ಸ್ಕೊಬೇಕು ಅಂತ ಹೇಳಿ ಒಂದೊಂದು ರೂಪಾಯಿನೂ ಹಾಕ್ಬಿಟ್ಟು ಒಟ್ಟು ಹನಿ ಹನಿ ಗೂಡಿದ್ರೇ ಹಳ್ಳ, ಏನು ಕಾಯಿನ ಏ ಅದಿರಲಿ ಅಂತೇಳಿ ಮಾಡಬಾರ್ದ. ಒಂದು ರೂಪಾಯಿ ಕಾಯಿ ಸಿಕ್ಕಿದ್ರು ಒಂದು ಡಬ್ಬಿಗೆ ಹಾಕಿ ಅದು ಇನ್ನೊಂದಕ್ಕೆ ನಿಮಗೆ ಉಪಯೋಗ ಬರುತ್ತೆ. ನಾನು ಇದನ್ನ ಪ್ರತಿ ವಾರ ಐನೂರು ಐನೂರು ರೂಪಾಯಿ ಹಾಕ್ಬಿಟ್ಟು ಸೇವಿಂಗ್ಸ್ ಮಾಡಿರೋ ದುಡ್ಡು ನಾನು ಯಾರಿಗೂ ಮಕ್ಳಿಗಾಗಿರ್ಲಿ, ಮನೆಗ ಮನೆಯವರಿಗಾಗಿರ್ಲಿ ಯಾರಿಗೂ ನಾನು ಸೇವಿಂಗ್ಸ್ ಮಾಡೋದನ್ನ ಹೇಳೋದಿಲ್ಲ. ಯಾಕಂದ್ರೆ ನಾವೊಂದು ನಮಗೆ ಒಂದು ಗೋಲ್ ಇರುತ್ತೆ, ಇದನ್ನ ತಗೊಬೇಕು ಅಂತ ಇದ್ರೆ ಅದನ್ನ ತಗೊಂಡ್ರ ಮೇಲೆ ನಾವು ವಿಷಯನ ಎಲ್ರಿಗೂ ಹೇಳ್ಬೇಕು, ಬಿಟ್ರೆ ಅದ್ರ ಒಳಗಡೆನೆ ಎಲ್ಲರೂ ಹೇಳ್ಬಿಡ್ತಾರೆ. ಆ ರೀತಿ ಮಾಡಬೇಡಿ. ನಾನು ಅಷ್ಟೇ ಇಪ್ಪತ್ನಾಲ್ಕರಲ್ಲಿ ಸೇವಿಂಗ್ಸ್ ಮಾಡಿರೋದು ಇಷ್ಟು ಟೈಮ್ ಯೂಟ್ಯೂಬ್ ಮಾಡ್ತಾ ಇದ್ರು, ನಾನು ಅದ್ರ ಬಗ್ಗೆ ಹೇಳಿರ್ಲಿಲ್ಲ. ಆದ್ರೆ ನಾನು ಅಮೌಂಟನ್ನ ತೆಗೆದುಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಇಪ್ಪತ್ತೈದು ಸಾವಿರ ನನ್ನ ಮಗನ ಕಾಲೇಜಿಗೆ ಕಟ್ತೀನಿ, ಇನ್ನು ಉಳಿದಿರೋ ಅಂತ ಅಮೌಂಟನ್ನು ಏನು ಮಾಡ್ತೀನಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ಆ ಈ ಗೋಲ್ಡನ್ನ ಬ್ಯಾಂಕಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್, ಬಿಡ್ಸ್ಕೊಂಬಂದೆ. ತಗೊಳ್ಳೋದು ಅಷ್ಟೇ, ನಾವು ಬ್ಯಾಂಕಲ್ಲಿ ಇಟ್ಟಿರೋ ಗೋಲ್ಡನ್ನ ಬಿಡಿಸ್ಕೊಳ್ಳೋದು ಅಷ್ಟೇ. ನಾನು ಫ್ರೆಂಡ್ಸ್ ಬ್ಯಾಂಕ್ ಹೇಗಂದ್ರೆ ನಾನು ಸುಮ್ಮನೆ ಏನಕ್ಕೋ ನನಗೆ ಬೇರೆ ಖರ್ಚಿಗಾಗಿ ನಾನು ಗೋಲ್ಡನ್ನ ಬ್ಯಾಂಕಲ್ಲಿ ಇಡಲ್ಲ. ಮಕ್ಕಳು ಎಜುಕೇಷನಿಗಾಗಿರ್ಬೋದು, ಏನಾದರೂ ತುಂಬ ಪ್ರಾಬ್ಲಮ್ ಇತ್ತು ಅಂದರೆ ಅಷ್ಟೇ ಇಡ್ತೀನಿ. ಮತ್ತು ನಾನು ಸಾಲನ ಸುಮ್ಮನೆ ನಾನು ಯಾವುದೋ ಒಂದು ಟೂರ್ ಹೋಗೋದಾಗ ಇನ್ನೇನಕ್ಕೋ ಏನೇನಕ್ಕೋ ಇನ್ವೆಸ್ಟ್ ಮಾಡೋಕೆ ಮಾತ್ರ ನಾನು ಸಾಲ ಮಾಡೋದಿಲ್ಲ. ಸಾಲ ಮಾಡ್ತಾ ಇದ್ದೀನಿ ಅಂದರೆ ಅದರಿಂದ ಉಪಯೋಗ ಆಗಿರಬೇಕು, ಅದಕ್ಕೋಸ್ಕರ ಸಾಲ ಮಾಡಬೇಕು. ಇವಾಗ ನಾನು ಸಾಲ ಅಂತ ಅಂದರೆ ಕೆಟ್ಟದು ಅಂತ ನಾನು ಹೇಳ್ತಿಲ್ಲ ಫ್ರೆಂಡ್ಸ್. ಸಾಲ ಇದ್ದರೆ ನಿಮಗೆ ಜವಾಬ್ದಾರಿ ಇರುತ್ತೆ. ಒಬ್ಬ ಮನುಷ್ಯನಿಗೆ ಸ್ವಲ್ಪನಾದ್ರು ಸಾಲ ಇರಬೇಕು. ಸಾಲ ಇದ್ರೆ ಓ ನಾ ದುಡಿಬೇಕು, ಕರೆಕ್ಟ್ ಟೈಮಿಗೆ ಕಟ್ಟಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಫ್ರೆಂಡ್ಸ್. ನಾನು ಸಹಿತ ಸಾಲ ಮಾಡೋದಕ್ಕೆ ಹೆದರಲ್ಲ. ಆದರೆ ತುಂಬಾ ಯಾರೇ ಸಾಲ ಮಾಡಿದ್ರು ತುಂಬಾ ಬಡ್ಡಿ ಇರುವಂಥ ಸಾಲಗಳನ್ನ ಮಾಡಬೇಡಿ. ಒನ್ ಪರ್ಸೆಂಟು ಎರಡು ಪರ್ಸೆಂಟ್ ಮೇಲೆ ಮೀರಿ ಯಾವುದೇ ಕಾರಣಕ್ಕೂ ಜಾಸ್ತಿ ಬಡ್ಡಿ ಸಾಲವನ್ನ ಮಾಡಿ ನೀವು ಸಿಕ್ಕಾಕ ಕೊಡ್ಬೇಡ್ರಿ. ನೋಡಿ, ಈ ನಾನು ಇದು ನನಗೆ ಹೊಸದಾಗಿ ತಗೊಂಡಿದ್ದೀನಿ ಅನ್ನೋ ಅನುಭವನೇ. ನೋಡ್ತೀನಿ, ನಾನು ನಾಳೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗೋಕಿದೆ, ಅವಾಗ ಹಾಕೊಳಕ್ಕಾದ್ರೆ ಹಾಕೊಳ್ತೀನಿ. ಫ್ರೆಂಡ್ಸ್, ಇದನ್ನ ತಂದ್ಬಿಟ್ಟು ನಾನು ದೇವರಿಗಷ್ಟೇ ಹಾಕಿ ಇಟ್ಟಿದ್ದೆ. ನೆಕ್ಸ್ಟ್ ಅದು ಬ್ಯಾಂಕಿಗೆ ಹೋಯ್ತು ಬಿಟ್ರೆ, ಅಂದ್ರೆ ನನಗೆ ಯಾರ ಹತ್ರನೂ ಕೇಳಕ್ ಇಷ್ಟ ಇಲ್ಲ ಫ್ರೆಂಡ್ಸ್. ನಂದೇ ಗೋಲ್ಡ್ ಇದೆ, ನಂದೇ ಗೋಲ್ಡನ್ನು ನನಗೆ ಯಾಕೆ ಇಡಬಾರ್ದು? ಬೇರೆಯವ್ರ ಹತ್ರ ಕೈ ಚಾಚಕ್ಕಿಂತ ನಾವು ಈ ರೀತಿ ಮಾಡೋದ್ರೂ ಒಳ್ಳೇದಿರತ್ತೆ. ಇದು ನಿಮ್ಗೆಲ್ಲ ಎಷ್ಟು ಸರಿ ಅನ್ಸಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಎಷ್ಟು ಸರಿ ಅನ್ಸಿದೆ, ಸರಿ ಅನ್ಸಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನಮ್ಮಮ್ಮ ಹೇಳಿದ್ ಒಂದೇ, ಮಗ ಬಟ್ಟೆಗೆಲ್ಲ ದುಡ್ಡು ಹಾಕ್ಬೇಡ ಜಾಸ್ತಿ, ಬಟ್ಟೆ ಇನ್ನಿತರ ಯಾವುದೇ ವೇಸ್ಟ್ ಖರ್ಚನ್ನ ಮಾಡಬೇಡ, ನೀನು ಏನಾದರೂ ನೀನು ಉಳಿಸ್ತೀಯಾ ಅಂತ ಇದ್ರೆ. ನಮ್ಮಮ್ಮ ನನಗೆ ನನ್ನ ಮಕ್ಕಳು ಒಂದನೇ ಕ್ಲಾಸ್ ಇರುವಾಗ ಹೇಳಿದ್ರು, ಅದು ತುಂಬ ಹತ್ತು ವರ್ಷದ ಹಿಂದೆ. ನಮ್ಮಮ್ಮ ಹೋಗಿ ಹತ್ತು ವರ್ಷ ಆಯಿತು. ಅವ್ರು ಹೇಳಿದ್ರು, ಆ ಮಾತು ಇನ್ನೂ ನೆನಪಿದೆ ನಂಗೆ. ಅವ್ರು ಬೇರೆ ಏನು ಹೇಳಿದ್ರು ಗೊತ್ತಿಲ್ಲ, ಈ ಮಾತು ಇನ್ನೂ ನೆನಪಿದೆ. ಅವ್ರು ಹೇಳಿರೋ ಮಾತು ನನಗೆ ಅಷ್ಟೇ ನನಗೆ ಪ್ರಯೋಜನಕ್ಕೆ ಬಂದಿದೆ. ಯಾಕಂದ್ರೆ ನಾನು ತುಂಬ ಕಷ್ಟದಲ್ಲಿದ್ದಾಗ ನನಗೆ ನನ್ನ ಗೋಲ್ಡ್, ನಾನು ತಗೊಂಡಿರೋ ಗೋಲ್ಡೇ ನನಗೆ ಹೆಲ್ಪ್ ಮಾಡಿರೋದು. ಅದು ಬಿಟ್ಟರೆ ಬೇರೆ ಯಾರು ರಿಲೇಷನ್ ಸಂಬಂಧಿಕರು ನಮ್ಮಪ್ಪ ಸಹಿತ ಇದ್ದಾರೆ ಈಗ್ಲೂ, ಅವರು ಸಹಿತ ನನಗೆ ಹೆಲ್ಪ್ ಮಾಡಿಲ್ಲ. ಯಾಕಂದರೆ ನನ್ನ ಮಗನ ನಾನು ಓದಿಸ್ತೀನಿ, ಇಲ್ಲ ಅವ್ನು ಸೈನ್ಸ್ ತಗೊಳ್ಳಿ, ಇಂಥ ಕಾಲೇಜಲ್ಲಿ ಓದಿಸ್ತೀನಿ ಅಂತ ಧೈರ್ಯ ಬಂದಿರೋದು ನಾನು ತಗೊಂಡಿರೋಂಥ ಗೋಲ್ಡಿಂದ. ಮತ್ತು ಅದು ಬಿಟ್ಟರೆ ನಾನು ಬೇರೆ ಏನು ಆರ್ ಡಿ ಪಿಗ್ಮಿ ಅಂತ ಸೇವಿಂಗ್ಸ್ ಇತ್ತು, ಅದು ಯಾವುದು ತೆಗಿಯೋಕೆ ಹೋಗಿಲ್ಲ. ಯಾಕಂದರೆ ನೆಕ್ಸ್ಟ್ ವರ್ಷ ಅವನು ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ಅದು ನಮಗೆ ಉಪಯೋಗ ಬರುತ್ತೆ. ಅದು ಬಿಟ್ಟು ಫ್ರೆಂಡ್ಸ್, ಯಾರನ್ನು ನಂಬ್ಕೊಂಬಿಡಿ, ಇವ್ರು ಹೆಲ್ಪ್ ಮಾಡ್ತಾರೆ ಅವ್ರು ಹೆಲ್ಪ್ ಮಾಡ್ತಾರೆ, ಅದು ಸುಳ್ಳೆ ಫ್ರೆಂಡ್ಸ್. ನಮಗೆ ನಾವೇ, ಯಾಕಂದ್ರೆ ನಮ್ಮ ಮಕ್ಕಳನ್ನ ನಾವು ಓದಿಸ್ತೀವಿ, ನಾವು ಓದಿಸಿ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಂಗೆ ಮಾಡೋದು ನಮ್ಮ ಜವಾಬ್ದಾರಿ. ನೆಕ್ಸ್ಟು ಅವರು ಅವರು ಈ ಸಮಾಜದಲ್ಲಿ ಬದುಕೋದು ಅವ್ರ ಜವಾಬ್ದಾರಿ ಆಗಿರುತ್ತೆ ಹೇಗೆ ಅಂತೇಳಿ. ನಮ್ಮ ಕರ್ತವ್ಯ ಏನು ಅಂದ್ರೆ ಅವ್ರಿಗೆ ಒಳ್ಳೆ ರೀತಿ ಓದಿಸೋವಂಥದ್ದು. ಈ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನನಗಿಂತ ಈಗ ಮಕ್ಕಳು ಪುಟ್ ಪುಟಾಣಿಯರು ಇರ್ತಾರೆ, ಅಂದ್ರೆ ಇನ್ನೂ L K G U K G ಹೋಗ್ತಿರ್ತಾರೆ. ಅವರಿಗೆ ಇವಾಗಿಂದನೇ ಸೇವಿಂಗ್ಸ್ ಮಾಡಲಿ ಅವರು, ಮುಂದಕ್ಕೆ ನನ್ ನಾನು ಪಡ್ತಿರೋ ಕಷ್ಟ ಅವರು ಪಡಬಾರ್ದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಸ್ವಂತ ತಂಗಿಗೂ ನಾನು ಹೇಳ್ತೀನಿ, ನನ್ನ ತಂಗಿ ಮಗ ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಇದ್ದಾನೀಗ, ನಾನು ಅವಳಿಗೆ ಹೀಗೆ ಹೇಳ್ತೀನಿ, ಅವನಿಗೆ ನೀನು ಟೆಂತ್ ನಂತರ ಅವ್ರಿಗೆ ಏನು ಎಜುಕೇಶನ್ ಮಾಡ್ತಾರೆ, ಏನು ಅವ್ರಿಗೆ ಏನು ಆಸೆಗಳಿರುತ್ತೆ, ನಾವು ಸಡನ್ನೇ ತೆಗೆದ್ಬಿಟ್ಟು ದುಡ್ಡನ್ನು ಕೊಡ್ಬೋದು ಅವರಿಗೆ. ಅಂದರೆ ಅವ್ರಿಗೆ ಡಿಗ್ರಿ ನಂತರ ಅವರೊಂದು ಬಿಸ್ನೆಸ್ ಮಾಡ್ತಾರೋ ಕೆಲಸ ಮಾಡ್ತಾರೋ ಅಂದರೆ ಈ ರೀತಿ ನಾವು ಸೇವಿಂಗ್ಸ್ ಮಾಡಿದರೆ ತಗೊಳ್ಳಿ ಅಂತ. ನಾವು ಅದೇ ನಾವು ಏನು ಮಾಡಿಲ್ಲ, ಅಟ್ಲೀಸ್ಟ್ ಗೋಲ್ಡ್ ಆದರೂ ನಾವು ಸೇವಿಂಗ್ಸ್ ಮಾಡಿ ಗೋಲ್ಡ್ ತಗೊಂಡಿದ್ದೀವಿ ಅಂದರೆ, ತಗೋ ಮಗ ಈ ಗೋಲ್ಡನ್ನು ಇಟ್ಬಿಟ್ಟು ನೀನು ಬಿಸ್ನೆಸ್ ಮಾಡು, ನಂತರ ನಾನು ನಿನ್ನ ಬಿಸ್ನೆಸ್ ಚೆನ್ನಾದ್ಮೇಲೆ ತೆಗೆದುಕೊಡು ಅಂತ ಹೇಳಿದ್ರೆ ಮಕ್ಳಿಗೆ ಅದೊಂದು ಬಲ ಇರುತ್ತೆ. ನಾವು ತಾಯಿ ಆದವರು ಇದನ್ನ ಇಷ್ಟಾದ್ರೂ ನಾವು ಮಾಡ್ಬೇಕು ಅಂತೀವಿ. ಚಿಕ್ಕ ಚಿಕ್ಕದಾಗಿ ಸೇವಿಂಗ್ಸ್ ಮಾಡಿ ದೊಡ್ಡದ ಅಮೌಂಟ್ ಆಗಿ ಬೆಳೆಯುತ್ತೆ. ಫ್ರೆಂಡ್ಸ್, ನಾನು ಇನ್ನು ಯಾವ್ಯಾವ್ದ್ರಲ್ಲೆಲ್ಲ ಸೇವಿಂಗ್ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ. ಫ್ರೆಂಡ್ಸ್, ಇದು ನನ್ನ ಸ್ವಂತ ಅನುಭವ, ಇದನ್ನ ನಿಮಗೆ ಹೇಳಬೇಕು ಅಂತ ಹೇಳಿ ಹೇಳಿದ್ದೀನಿ. ಸಿಸ್ಟರ್, ನನಗಿಂತ ಇನ್ನೂ ಮಕ್ಕಳು ಸಣ್ಣ ಸಣ್ಣವ್ರು ಇರೋರೆಲ್ಲ ದಯವಿಟ್ಟು ನಿಮ್ಮ ಮನೇಲಿ ನಿಮ್ಮ ಯಜಮಾನರು ಕೊಡ್ತಾ ಇರ್ಲಿ, ಅವ್ರ ಅಜ್ಜ ಅಜ್ಜಿ ಕೊಡ್ತಾ ಇರ್ಲಿ, ಏನೇ ಇರಲಿ ನಿಮ್ದು ಅಂತ ಹೇಳಿ ಒಂದು ಸ್ವಲ್ಪನಾದ್ರೂ ಸೇವಿಂಗ್ಸ್ ಮಾಡಿರಿ, ನಿಮ್ಮ ಮಕ್ಕಳಿಗೆ ಕೊಡೋಕ್ಕಾಗತ್ತೆ ಮುಂದಕ್ಕೆ. ಮಕ್ಕಳಲ್ದಿದ್ರು ಮನೆಯವರಿಗೆ ಏನೋ ಕಷ್ಟ ಬಂತು ಅಂದವಾಗ ಸಹಿತ ಕೊಡ್ಬೋದು. ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ನಮ್ಮ ಮನೆಯವ್ರಿಗೂ ಇದೇ ರೀತಿ ಒಂದು ದೊಡ್ಡ ಕಷ್ಟ ಸಂದರ್ಭ ಬಂದಿತ್ತು. ಆಗ ಸಹಿತ ನಾನು ನಾನು ತಗೊಂಡಿರುವಂಥ ಗೋಲ್ಡೇ ಅವರಿಗೆ ಹೆಲ್ಪ್ ಆಗಿದ್ದು. ಪರವಾಗಿಲ್ಲ, ಈ ಬಂಗಾರ ಬಂಗಾರ ಇದ್ರೆ ನಮಗೆ ಎಂಥ ಸಂದರ್ಭದಲ್ಲೂ ಸಹಾಯ ಆಗುತ್ತೆ. ನಮಗಂತೂ ಸಹಾಯದ ಸಹಾಯ ಆಗಿದೆ ಫ್ರೆಂಡ್ಸ್. ಬೇರೆ ನಿಮಗೆಲ್ಲ ಹೇಗಂತ ಗೊತ್ತಿಲ್ಲ, ಏನು ಅನ್ಸಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.